ಲಂಕೇಶ್ ನೆನಪಿನ ನಾಲ್ಕನೆಯ ಸರಣಿಗೆ ನಿಮಗೆ ಸ್ವಾಗತ. ಲಂಕೇಶ್ ಬಗ್ಗೆ ತುಂಬ ಜನ ಪುಸ್ತಕಗಳನ್ನ ಬರೆದಿದ್ದಾರೆ. ಲಂಕೇಶರ ಮೋಹಕ ರೂಪಗಳು ಅಂತೇಳಿ ನಮ್ಮ ಶೂದ್ರ ಶ್ರೀನಿವಾಸ್ ಬರೆದಿದ್ದಾರೆ. ಆಮೇಲೆ ನಟರಾಜ್ ಹುಳಿಯಾರ್ ಅವ್ರದ್ದು ಕೂಡ ಇಂತಿ ನಮಸ್ಕಾರಗಳು ಅಂತ ಒಂದು ಪುಸ್ತಕ ಬಂದಿದೆ. ಈಗ ಸಾಕಷ್ಟು ಜನ ಲಂಕೇಶರ ಬಗ್ಗೆ ಪುಸ್ತಕಗಳನ್ನ ಬರೆದಿದ್ದಾರೆ. ಆಮೇಲೆ ಮೇಡಮ್ ಇಂದಿರಾ ಲಂಕೇಶ್ ಅವರೇ ಒಂದು ಆತ್ಮಕಥನವನ್ನ ಬರೆದಿದ್ದಾರೆ. ಅದರೊಳಗೆ ಲಂಕೇಶೇ ಪ್ರಧಾನ ಪಾತ್ರ. ಈಗ ಸಾಕಷ್ಟು ಪುಸ್ತಕಗಳು ಬಂದಿದ್ದಾವೆ. ಅವುಗಳ ಪೈಕಿ ನನಗೆ ಬಹಳ ಇತ್ತೀಚೆಗೆ ಓದಿದ ಇಷ್ಟವಾದ ಪುಸ್ತಕ ಯಾವುದು ಅಂದ್ರೆ ಲಂಕೇಶ್ ಜೊತೆಗೆ ಎನ್ನುವಂತಹ ಬಿ ಚಂದ್ರೇಗೌಡ ಅವರ ಈ ಪುಸ್ತಕ. ಇದು ಎಷ್ಟು ಇನ್ನೂರು ಪುಟಗಳ ಈ ಪುಸ್ತಕ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ನಿಮ್ಗೆ ಓದಕ್ ಶುರು ಮಾಡಿದ್ರೆ ನಿರಂತರವಾಗಿ ಓದ್ತಲೇ ಇರಬೇಕು ಅಂತ ಅನ್ಸುತ್ತೆ. ನಿಮ್ ನಿಮಗ್ ಗೊತ್ತು, ನಮ್ಮ ಚಂದ್ರೇಗೌಡರು ಅತ್ಯಂತ ಹಾಸ್ಯ ಮನಸ್ಸುಳ್ಳಂತಹ, ಎಂಥವ್ರನ್ನೂ ನಗಿಸ್ಬಹುದಾದಂಥ ಒಬ್ಬ ಲೇಖಕ. ಅವರು ಮಾತಿನಲ್ಲೂ ನಗಿಸ್ತಾರೆ ಮತ್ತು ಬರವಣಿಗೆಯಲ್ಲೂ ನಗಿಸ್ತಾರೆ. ಅದಕ್ಕೆ ಲಂಕೇಶ್ ಅವ್ರನ್ನ ಯಾವಾಗಲೂ ಜೊತೆಲಿ ಇಟ್ಕೊಂಡಿದ್ರು. ನೋಡಿ, ಅದೆಲ್ಲೋ ನಾಗಮಂಗಲ ತಾಲೂಕಿನ ಒಂದು ಸಣ್ಣ ಹಳ್ಳಿಯಿಂದ ಬಂದವರು ಚಂದ್ರೇಗೌಡರು. ಗೌಡ ಅಂತ ಹೆಸರಿರ್ಬೋದು, ಅವರು ಗೌಡ್ರಲ್ಲ, ಕುರುಬರು. ಲಂಕೇಶ್ರೇ ಒಂದ್ಸರಿ ಅನಂತಮೂರ್ತಿಗೆ ಪರಿಚಯ ಮಾಡ್ಕೊಳ್ಳಿ, ಇದ್ರೊಳಗೆ ಚಂದ್ರೇಗೌಡರು ಬರ್ದಿದ್ದಾರೆ. ಏ ನೋಡಯ್ಯ, ಅನಂತಮೂರ್ತಿ ಬರ್ತಾರೆ ಒಂದ್ ದಿವಸ ನೋಡಿ, ಇವರು ಚಂದ್ರೇಗೌಡ ಅಂತ ನಾಗಮಂಗಲದ ಕಡೆ ಕುರುಬರು ಹುಡುಗ ಅಂತ ಹೇಳ್ತಾರೆ. ಯಾಕೆ ಹಂಗೆ ಹೇಳ್ತಾ ಇದ್ರು ಅಂತಂದ್ರೆ, ಅನಂತಮೂರ್ತಿಯ ಜೊತೆಯಲ್ಲಿ ಬಂದಿದ್ದ ಇನ್ನಿಬ್ರು ಹುಡುಗರು ಅನಂತಮೂರ್ತಿಯ ಜಾತಿಯವರೇ ಆಗಿರ್ತಾರೆ. ಆದ್ರೆ ಲಂಕೇಶ್ ತನ್ನ ಜೊತೆಯಲ್ಲಿ ಬೇರೆ ಜಾತಿಯ ಹುಡುಗರಿದ್ದಾರೆ ಅನ್ನುವಂಥದ್ದನ್ನ ಅನಂತಮೂರ್ತಿಯವರಿಗೆ ಮನವರಿಕೆ ಮಾಡಿಕೊಡುವ ಸಲುವಾಗಿಯೇ ಇವರು ಕುರುಬರು ಹುಡುಗ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾಗಿ ಚಂದ್ರೇಗೌಡರು ಬಹಳ ಕುತೂಹಲಕರವಾದಂಥ ರೀತಿಯಲ್ಲಿ ಈ ಪುಸ್ತಕವನ್ನ ಬರೆದಿದ್ದಾರೆ. ಇದ್ರೊಳಗೆ ಎಷ್ಟೆಲ್ಲ ಸಂಗತಿಗಳು ಇದಾವೆ ಅಂತಂದ್ರೆ, ಆ ಅವರ ಗುಣಮುಖ ನಾಟಕದ ಬಗ್ಗೆ ಹೇಳ್ತಾರೆ. ಆ ಗುಣಮುಖ ನಾಟಕದ ನಾಟಕ ಅಂತ ಹೇಳ್ತಿದಂಗೆ ನನಗೆ ಒಂದು ನೆನಪೇನು ಅಂತಂದ್ರೆ, ಅದರ ಸ್ಕ್ರಿಪ್ಟು ಮೇಷ್ಟ್ರು ನಾಟಕವನ್ನು ಬರೆದ ಮೇಲೆ ಅದನ್ನು ಟೈಪ್ ಮಾಡಿಸಿ ಒಂದು ಎಂಟತ್ತು ಕಾಪಿ ಜೆರಾಕ್ಸ್ ಮಾಡಿಸ್ತಾರೆ. ಅದನ್ನ ಡಾಕ್ಟರ್ ಶ್ರೀನಿವಾಸ್ ಗೌಡ್ರಿಗೆ ಒಂದು ಕಾಪಿ, ನನಗೊಂದು ಕಾಪಿ ಎಲ್ಲ ಕೊಡ್ತಾರೆ. ನಾವೊಂದು ಐದಾರು ಜನ ಕೂತ್ಕೊಂಡು ಅದನ್ನ ಪ್ರತಿಯೊಂದು ಪಾತ್ರವನ್ನು ಹಂಚಿಕೊಂಡು ಆ ಗುಣಮುಖ ನಾಟಕವನ್ನ ಲಂಕೇಶ್ ಕಚೇರಿಯಲ್ಲಿ ಓದ್ತೀವಿ. ಅಲ್ಲೊಂದು ನಲವತ್ತೈವತ್ತು ಜನ ಸೇರ್ಕೊಳ್ತಾರೆ. ಶ್ರೀನಿವಾಸ್ ಗೌಡ್ರು ನಮ್ಗೆ ಹೇಳ್ಕೊಡ್ತಾರೆ, ನೀನು ಇಂಥ ಪಾತ್ರದ ಡೈಲಾಗ್ ಓದು, ಹೀಗೆ ಓದಬೇಕು ಅಂತೇಳಿ. ಅವ್ರದ್ದೊಂದು ಡೈರೆಕ್ಷನ್ ಇರುತ್ತೆ ನಮಗೆ. ಅದನ್ನ ಇಟ್ಕೊಂಡು ನಾವೆಲ್ಲ ಓದಿ ಆ ನಾಟಕದ ಒಂದು ರೀತಿಯಲ್ಲಿ ಪಾತ್ರಧಾರಿಗಳಾಗಬಹುದಾದವರ ಬಾಯಲ್ಲಿ ಹೇಗೆ ಆ ನಾಟಕ, ನಾಟಕದ ಸಂಭಾಷಣೆಗಳು ಬರ್ತವೆ ಅನ್ನುವಂಥದ್ದನ್ನ ಮೇಷ್ಟ್ರು ಅದನ್ನು ಕೇಳ್ಕೊಳ್ಳೋದಕ್ಕೆ ಆ ಪ್ರಯೋಗವನ್ನ ಮಾಡಿದ್ರು ಅಂತ ನನಗನ್ಸುತ್ತೆ. ಆ ರೀತಿಯಾದಂಥ ಒಂದು ಒಳ್ಳೆಯ ನಾಟಕ ಅದು. ಅದ್ರ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ನೋಡಿ, ಆ ಈಗ ಇದನ್ನೇನಾದ್ರೂ ಹೇಳಿದ್ರೆ ನಾವೇನೋ ಒಂದು ಬಹಳ ಆ ಮುಸ್ಲಿಂ ಪರ ಅಂತ ಎಲ್ಲ ತಿಳ್ಕೊಂಡ್ಬಿಡ್ತಾರೆ ಜನ. ಅದು ತಪ್ಪದು. ನಾವು ಮುಸ್ಲಿಂ ಪರವೂ ಅಲ್ಲ, ಹಿಂದೂಗಳ ವಿರುದ್ಧವೂ ಅಲ್ಲ, ನಾವೆಲ್ಲರೂ ಮನುಷ್ಯರ ಪರವಾಗಿದ್ದೀವಿ. ಮನುಷ್ಯರು ಎಲ್ಲೆಲ್ಲಿ ಹುಡಿಕೊಂಡು ಹೋಗ್ತಾರೋ, ಅಯ್ಯೋ ಎಲ್ಲೆಲ್ಲಿ ಇರ್ತಾರೋ ಅಲ್ಲಿಗೆ ನಾವು ಹುಡಿಕೊಂಡು ಹೋಗ್ತೀವಿ. ನೋಡಿ, ಇಲ್ಲಿ ಒಂದು ಆ ನೆನಪನ್ನ ಚಂದ್ರೇಗೌಡರು ಬರೀತಾರೆ. ಪತ್ರಿಕೆಗಳಿಗೆ ಲೇಖನ ಬರೆಯೋರಿಗೆ ಲಂಕೇಶ್ ತಪ್ಪದಲೇ ಅವ್ರಿಗೆ ತಕ್ಷಣವೇ ಚೆಕ್ ಕೊಟ್ಬಿಡ್ತಾ ಇದ್ರು. ನಾನು ಬರೆದಾಗಲೂ ಅಷ್ಟೇ, ನನಗೆ ಅನೇಕ ಸಲ ಅವರು ನನ್ನ ಪದ್ಯಗಳಿಗೆ, ನನ್ನ ಬರವಣಿಗೆಗಳಿಗೆ ಅವರು ಹಣವನ್ನು ಕೊಟ್ಟಿದ್ದಾರೆ. ಆ ಅದನ್ನು ಇಲ್ಲಿ ನೆನಪು ಮಾಡ್ಕೊಳ್ತಾರೆ ಚಂದ್ರೇಗೌಡರು. ಪತ್ರಿಕೆಗೆ ಲೇಖನ ಬರೆದವರಿಗೆ ಅದು ಪ್ರಕಟವಾದ ಮರುದಿನವೇ ಚೆಕ್ ಬಂದು ಆಶ್ಚರ್ಯ ಹುಟ್ಟಿಸಿದವು. ಈ ವಿಷಯದಲ್ಲಿ ಲಂಕೇಶ್ ಪೈಗಂಬರರ ವಾಕ್ಯವೊಂದನ್ನು ಕಡೆಯವರೆಗೂ ಪಾಲಿಸಿದರು. ಅದೇನೆಂದರೆ, ಕೂಲಿಕಾರನ ಮೈ ಬೆವರು ಆರುವ ಮುನ್ನ ಅವನ ಕೈಗೆ ಕೂಲಿ ಕೊಟ್ಟು ಬಿಡಿ ಎಂಬುದಾಗಿತ್ತು. ಅರ್ಥ ಆಗಿರ್ಬೇಕು ನಮ್ಗಿದು. ಇದನ್ನ ಜಾಣಗೆರೆ ವೆಂಕಟರಾಮಯ್ಯನವರ ಒಂದು ಕಾದಂಬರಿ ಜಲಯುದ್ಧ ಅಂತ ಇತ್ತೀಚೆಗೆ ಒಂದು ಕಾದಂಬರಿ ಬಂದಿದೆ, ಅಲ್ಲೂ ಆ, ಈ ಮಾತು ಬರ್ತದೆ. ನೋಡಿ, ಜಾಣಗೆರೆ ವೆಂಕಟರಾಮಯ್ಯನವರ, ನಾನು ಮತ್ತೆ ಲಂಕೇಶಿಂದ ಜ ಜಾಣಗೆರೆ ಕಡೆಗೆ ಜಂಪ್ ಆದೆ ಅಂತ ಅನ್ಕೋಬೇಡಿ. ಪ್ರಾಸಂಗಿಕವಾಗಿ ಇವೆಲ್ಲವನ್ನು ಒಂದಕ್ಕೊಂದು ಕನೆಕ್ಟ್ ಮಾಡಿ ನಾವು ನೋಡ್ಬೇಕಾಗ್ತದೆ. ಆ ಜಲಯುದ್ಧ ಕಾದಂಬರಿಯಲ್ಲಿ ಒಬ್ಬ ಅಶೋಕ ಅಂತ ಶ್ರೀಮಂತ ಕೊರೋನಾ ಕಾಲದಲ್ಲಿ ತನ್ನ ಹಳ್ಳಿಗೆ ಹೋಗ್ತಾನೆ. ಅಲ್ಲಿ ಹಳ್ಳಿ ಜನಕ್ಕೆ ಕುಡಿಯೋ ನೀರಿನ ಉಪಯೋಗ ಆಗ್ಲಿ ಅಂತ ಒಂದು ಬಾವಿ, ಕೊಳವೆ ಬಾವಿಯನ್ನ ತೋಡಿಸ್ತಾನೆ. ಆ ಕೊಳವೆ ಬಾವಿ ತೋಡಿದ ಕಾರ್ಮಿಕರಿಗೆ ಅಂದು ಸಂಜೆ ಹೋಗಿ ಕೂಲಿ ಕೊಟ್ಬಿಡ್ತಾ ಇದ್ದ. ಏನೇ ಇಷ್ಟು ಬೇಗ ಕೂಲಿ ಕೊಡ್ತೀಯಲ್ಲ, ಅವನ್ ಯಾರೋ ಇನ್ನೊಬ್ಬ ಇದ್ದಾನಲ್ಲ ಅವನೇನು ಕೊಡ್ತಾ ಇಲ್ವಲ್ಲ ಅಂತಂದ್ರೆ, ಇಲ್ಲ ಇಲ್ಲ ಹಂಗಲ್ಲ, ಕುರಾನ್ನಲ್ಲಿ ಒಂದು ಮಾತು ಹೇಳಿದೆ, ಯಾರ ಕೈಯಲ್ಲಾದರೂ ಆ ಕೆಲಸವನ್ನ ಮಾಡಿಸಿದ್ರೆ ಅವರ ಹಣೆಯ ಬೆವರು ಆರುವ ಮುನ್ನ ಅವರ ಕೂಲಿಯನ್ನು ಕೊಡತಕ್ಕದ್ದು ಅಂತೇಳಿ ಜಾಣಗೆರೆ ಕೂಡ ಬರೀತಾರೆ. ಅದೇ ರೀತಿಯಾಗಿ ಲಂಕೇಶ್ ಹೇಳ್ತಾ ಇದ್ದಿದ್ದು ಜಾಣಗೆರೆಗಿಂತಲೂ ಎಷ್ಟೋ ಹಿಂದೆ ಹೇಳ್ತಾ ಇದ್ದದ್ದನ್ನ ಇಲ್ಲಿ ಚಂದ್ರೇಗೌಡರು ದಾಖಲಿಸಿದ್ದಾರೆ. ನೋಡಿ, ನಮ್ಮ ಇಲ್ಲೊಂದು ಸಣ್ಣ ಆ ಪ್ರಸಂಗವನ್ನ ನಾವು ಅಥವಾ ಒಂದು ವ್ಯತ್ಯಾಸವನ್ನ ಮನಗಾಣಬೇಕು. ನಮ್ಮಲ್ಲಿ ಭಗವದ್ಗೀತೆ ಇದೆ. ನಮ್ಮ ಜನ ಅದನ್ನ ಏನು ಬಾಯ್ಪಾಠ ಮಾಡ್ಕೊಂಡು ನಮ್ದು ಶ್ರೇಷ್ಠ ಭಗವದ್ಗೀತೆ ಹಾಗೆ ಹೀಗೆ ಅಂತ ಹೇಳಿ, ಭಗವದ್ಗೀತೆಯಲ್ಲಿ ಇದೇ ಕೂಲಿಗೆ ಸಂಬಂಧಪಟ್ಟಂತ ವಿಚಾರವನ್ನು ಏನನ್ನು ಹೇಳಲಾಗಿದೆ, ದಯವಿಟ್ಟು ಯೋಚನೆ ಮಾಡಿ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚಿನಂ. ಏನ್ ಹಿಂಗಂದ್ರೆ, ಕರ್ಮಣ್ಯೇ ವಾಧಿಕಾರಸ್ತೆ, ಕರ್ಮ ಮಾಡಬೇಕಾದ್ದು, ಕರ್ಮ ಅಂದ್ರೆ ಕೆಲಸ, ಕೆಲಸ ಮಾಡಬೇಕಾದ್ದು ವಾ ಅಧಿಕಾರಸ್ತೆ, ನಿನಗೆ ಅಧಿಕಾರ ಇದೆ, ಕೆಲಸ ಮಾಡಬೇಕಷ್ಟೇ ನಿನಗೆ ಅಧಿಕಾರ. ಮಾ ಫಲೇಶು ಕದಾಚಿನಂ, ಆದ್ರೆ ಅದರ ಫಲ ನನಗೆ ಸಲ್ಲತಕ್ಕದ್ದು, ಅದು ನೀನ್ ಕೇಳೋ ಹಾಗಿಲ್ಲ. ಕೆಲಸ ಮಾಡೋದು ನೀನು, ಸಂಬಳ ತಗೊಳ್ಳೋದು ನಾನು ಅನ್ನುವಂಥ ಒಂದು ಮಾತನ್ನ ಭಗವದ್ಗೀತೆಯಲ್ಲಿ ನೋಡ್ತೀವಿ. ಆದರೆ ಕುರಾನ್ನಲ್ಲಿ ಕೆಲಸ ಮಾಡಿದ ಶ್ರಮಿಕನ ಹಣೆಯ ಬೆವರು ಆರುವ ಮುನ್ನ ಅವನ ಕೂಲಿಯನ್ನು ಕೊಡತಕ್ಕದ್ದು ಅಂತ ಹೇಳ್ತಾ ಇದೆ. ಈಗ ನೀವು ಕುರಾನ್ನ ಪಾಲಿಸಿ, ಭಗವದ್ಗೀತೆ ಪಾಲಿಸಿ, ಅಥವಾ ಅದನ್ನ ಬೆಂಬಲಿಸಿ ಇದನ್ನ ವಿರೋಧಿಸಿ ಅಂತ ಹೇಳ್ತಾ ಇಲ್ಲ. ಸತ್ಯ ಹೇಗಿದೆ ಅನ್ನುವಂಥದ್ದನ್ನು ನಿಮ್ಗೆ ಮನವರಿಕೆ ಮಾಡ್ಕೊಡ್ತಾ ಇದ್ದೀನಿ. ಅದನ್ನ ಲಂಕೇಶ್ ಅವರನ್ನ ಕುರಿತು ಬರೆದ ಈ ಪುಸ್ತಕದೊಳಗಡೆ ಚಂದ್ರೇಗೌಡರು ನೆನಪು ಮಾಡ್ಕೊಂಡಿರುವಂಥದ್ದನ್ನ ಪ್ರಾಸಂಗಿಕವಾಗಿ ನಾನು ಇಲ್ಲಿ ಆ, ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಲಂಕೇಶರ ಬಗೆಗೆ ಅನೇಕ ರೀತಿಯಾದಂಥ ವಿಶ್ವಾಸ ಜನರುಗಳಿಗೂ ಇತ್ತು, ಅವರ ಸ್ನೇಹಿತರುಗಳಿಗೂ ಇತ್ತು. ಮತ್ತು ನಮ್ಮಂಥವ್ರನ್ನ ಕೂಡ ಅವರು ಬಹಳ ಚೆನ್ನಾಗಿ ಆ, ಬೆಳೆಸ್ತಾ ಇದ್ರು. ನಮ್ಮನ್ನ ನಮ್ಮ ಪುಸ್ತಕಗಳನ್ನ ಓದೋದು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸೋದು. ಅವ್ರಿಗೆ ಗೊತ್ತಿತ್ತು ಯಾರು ಪದ್ಯ ಚೆನ್ನಾಗಿ ಬರೀತಾರೆ, ಯಾರು ಚೆನ್ನಾಗಿ ಬರೆಯಲ್ಲ ಅಂತ ಹೇಳಿ. ಆ ಅಂಥ ಸಂದರ್ಭಗಳಲ್ಲಿ ಅವರು ನೇರವಾಗಿ ಅದನ್ನ ನೇರವಾಗಿ ಅಲ್ಲದೆ ಇದ್ರು ಕೂಡ ಆ, ನಿರ್ಲಕ್ಷ್ಯ ಮಾಡೋದ್ರ ಮೂಲಕ ಅಂಥವ್ರನ್ನ ಕೈ ಬಿಟ್ಬಿಡೋರು. ಲಂಕೇಶರನ್ನ ಬಳಸ್ಕೊಂಡು ಬಹಳ ಬೆಳಿಬೇಕು ಅಂತ ತುಂಬಾ ಜನ ಯೋಚನೆ ಮಾಡ್ತಾ ಇದ್ದದ್ದನ್ನು ಕೂಡ ಆವಾಗ ನಾವು ಕಂಡಿದ್ದೀವಿ. ಇಲ್ಲಿ ಪ್ರತಿ ಪುಟದಲ್ಲೂ ಕೂಡ ಆ ನೋಡಿ, ನಮ್ಮ ಚಂದ್ರೇಗೌಡರ ಪುಸ್ತಕದ ಬಗ್ಗೆ ಮತ್ತೆ ಹೇಳ್ಬೇಕು ಅಂತಂದ್ರೆ, ಇಲ್ಲಿ ಯಾವುದೇ ಪುಟ ತೆಗೆದ್ರು ಅಲ್ಲಿ ನಗುವಿನ ಬುಗ್ಗೆ ಹಾಗೆ ಉಕ್ಕುತ್ತೆ. ಅಷ್ಟು ಕುತೂಹಲಕರವಾಗಿ ಆ ಅವರು ಬರೆದಿದ್ದಾರೆ. ನೋಡಿ ಇಲ್ಲಿ ಆ ತೇಜಸ್ವಿ ಅವರ ಬಗ್ಗೆ ಜೊತೆಗೆ ಮಾತನಾಡೋದಕ್ಕೆ ಅಂತ ಹೇಳಿ ಆ ಇವರು ಹೋಗ್ತಾರೆ. ನಮ್ಮ ಚಂದ್ರೇಗೌಡರು ಚಿಕ್ಕಮಂಗ್ಳೂರಿನಲ್ಲಿ ಅವ್ರು ಇದ್ದಾರೋ ಇಲ್ಲೋ ಅಂತ ತಿಳ್ಕೊಳಕ್ಕೆ ಫೋನ್ ಮಾಡ್ತಾರೆ. ಅವರು ತೇಜಸ್ವಿ ಹೇಳ್ತಾರೆ, ಏನೋ ಶನಿ ಏನಾಗ್ಬೇಕು ಅಂತ. ನಿಮ್ ಸಂದರ್ಶನ ಮಾಡ್ಬೇಕಂತೆ ಸಾರ್. ಯಾರು ಹೇಳಿದ್ರು? ಮೇಷ್ಟ್ರು ಹೇಳಿ ಕಳ್ಸಿ ಅವರೇ ಸಾರ್, ಅದಕ್ಕೆ ಬರ್ತಾ ಇದ್ದೀನಿ ಸಾರ್. ಅಲ್ಲೋ, ನಮ್ಮ ಪತ್ರಿಕೆಯಲ್ಲಿ ನಮ್ ನಮ್ದೇ ಸಂದರ್ಶನ ಕೇಳೋದೇನೋ, ಇನ್ಯಾರೋ ಸಿಗ್ಲಿಲ್ವೇ ನಿನಗೆ? ತೇಜಸ್ವಿ ಆ ಚಂದ್ರೇಗೌಡರಿಗೆ ಬೈತಾರೆ. ಮೇಷ್ಟ್ರಾಗಿ ಹೇಳಿ ಒಂದ್ ತಿಂಗ್ಳಾಯ್ತು ಸಾರ್, ಸಂದರ್ಶನ ಕೊಡದಿದ್ರೆ ಬೈತಾರೆ ಸಾರ್, ಇದು ಚಂದ್ರೇಗೌಡ ಹೇಳೋದು. ಪುನಃ ಅದನ್ನೇ ಹೇಳ್ತೀಯಲ್ಲಯ್ಯ, ನಿಮ್ಗೇನ್ ಬುದ್ಧಿ ಇದೆಯಾ, ಬಾ ಇಲ್ಲಿಗೆ ನಿನಗೆ ಕಾಲ್ ಮುರಿತೀನಿ, ಇದು ತೇಜಸ್ವಿ ಹೇಳೋದು. ಆಯ್ತು ಸಾರ್ ಬತ್ತೀನಿ. ಊಟಕ್ಕೆ ಇಲ್ಲಿಗೆ ಬತ್ತೀಯಾ? ನನ್ನ ಜೊತೆ ಇನ್ನೊಬ್ರವರೇ ಸಾರ್, ಶನಿಗಳು ನೀವು, ಕರ್ಕಂಡ್ ಬಾ. ನಾನು ಇವರು ಹೋಗ್ತಾರಲ್ಲಿ. ಹೋದಾಗ ಅಲ್ಲಿಗೆ ಹೋದಾಗ ತೇಜಸ್ವಿ ಹೇಳ್ತಾರೆ, ಏಯ್ ನಿಮ್ಮ ನೋಡಿ ಅಲ್ಲಿ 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 ಇನ್ನೊಂದ್ಸರಿ ಹೇಳ್ತೀನಿ. ಅಲ್ಲಿಗೆ ಇವರು ಆ ನಾಗರಾಜ್ ಶೇಟ್ ಶ್ರೇಷ್ಠಿ ಅನ್ನೋರನ್ನ ಕರ್ಕೊಂಡು ನಮ್ಮ ಚಂದ್ರೇಗೌಡರು ಹೋಗ್ತಾರೆ. ಅವತ್ತು ತೇಜಸ್ವಿ ತುಂಬಾ ಖುಷಿ ಮೂಡಲ್ಲಿರ್ತಾರೆ. ರಾಜೇಶ್ವರಿ ಮೇಡಮ್ ಅವರು ಒಳ್ಳೆ ಮೊಟ್ಟೆ ಸಾರು ಮಾಡಿ ಇವರಿಗೆಲ್ಲ ಊಟ ಹಾಕ್ತಾರೆ. ಈ ಪತ್ರಿಕೆ ಬಗ್ಗೆ ಬಹಳ ಅಭಿಮಾನದಿಂದ ನಮ್ಮ ಚಂದ್ರೇಗೌಡರು ಹೇಳ್ಬೇಕಾದ್ರೆ ತೇಜಸ್ವಿ ಒಂದು ಮಾತು ಹೇಳ್ತಾರೆ, ಹುಚ್ಚಾಸ್ಪತ್ರೆ ಎಕ್ಸ್ಟೆನ್ಷನ್ ಕಂಡ್ರೋ ನಿಮ್ ಲಂಕೇಶ್ ಪತ್ರಿಕೆ, ನಿಮ್ ಲಂಕೇಶ್ ಪತ್ರಿಕೆಯಲ್ಲಿ ಇರೋರೆಲ್ಲ ಹುಚ್ಚರು, ಹುಚ್ಚ ಹುಚ್ಚಾಸ್ಪತ್ರೆ ಎಕ್ಸ್ಟೆನ್ಷನ್ ಆಗಿದೆಯಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಹೀಗೆ ಆ ಲಂಕೇಶರ ಬಗೆಗೆ ನಮ್ಮ ಚಂದ್ರೇಗೌಡರು ಬರೆಯುವ ಈ ಪುಸ್ತಕದೊಳಗಡೆ ಎಷ್ಟೆಲ್ಲ ಸಂತೋಷದ ಖುಷಿಯ ವಿಚಾರಗಳಿದಾವೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಆ, ಸಾಧ್ಯ ಇದೆ.